ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ನಾಗರಿಕ ಸಮಾಜ ಸೇರಿದಂತೆ ಇಡೀ ಪಟ್ಟಣದ ಕಸವನ್ನ ತೆರವುಗೊಳಿಸಿ ನೈರ್ಮಲ್ಯ ಕಾಪಾಡಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿತಾ ಇರುವಂತಹ ಪೌರ ಕಾರ್ಮಿಕರ ಬದುಕು ಇಂದು ಸಂಕಷ್ಟದಲ್ಲಿದೆ ಎಂದು ಪುರಸಭೆ ಅಧ್ಯಕ್ಷ ಪಂಕಜ ಪ್ರಕಾಶ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಪುರಸಭೆಯ ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿಗೆ ನೀರೆರುವ ಮೂಲಕ ಉದ್ಘಾಟಿಸಿ ವಿವಿಧ ಆಟೋಟಗಳಲ್ಲಿ ಭಾಗವಹಿಸಿ ಗೆಲುವು ಸಾಧಿಸಿದ್ದ ಪೌರ ಕಾರ್ಮಿಕರಿಗೆ ಬಹುಮಾನಗಳನ್ನು ವಿತರಿಸಿ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಪುರಸಭೆಯ ಆರ್ಥಿಕ ಸಂಕಷ್ಟದಿಂದಾಗಿ ಕಳೆದ 4 ತಿಂಗಳುಗಳಿಂದ ಪೌರ ಕಾರ್ಮಿಕರಿಗೆ ವೇತನವನ್ನ ನೀಡಲು ಪುರಸಭೆಯಿಂದ ಸಾಧ್ಯವಾಗಿಲ್ಲ. ಆದರೂ ಕೂಡ ಪೌರ ಕಾರ್ಮಿಕರಿಗೆ ಸಂವಿಧಾನಬದ್ಧವಾಗಿ ಸಿಗಬೇಕಾದ ಮನೆ ಹಾಗೂ ನಿವೇಶನಗಳನ್ನು ವಿತರಿಸಲು ಆಡಳಿತ ಮಂಡಳಿಯು ಬದ್ಧತೆಯಿಂದ ಕೆಲಸ ಮಾಡುತ್ತಿದೆ. ಪೌರ ಕಾರ್ಮಿಕರಿಗೆ ನೀಡಬೇಕಾದ ಸಮವಸ್ತ್ರ, ಕೈಗವಸುಗಳು, ಬೂಟುಗಳು, ಮಧ್ಯಾಹ್ನದ ಬಿಸಿಯೂಟ ಸೇರಿದಂತೆ ಆರೋಗ್ಯ ವಿಮಾ ಸೌಲಭ್ಯವನ್ನ ಪೌರ ಕಾರ್ಮಿಕರಿಗೆ ನೀಡುವುದಲ್ಲದೆ ಸರ್ಕಾರದ ವತಿಯಿಂದ ದೊರೆಯುವ ಎಲ್ಲ ಸಂವಿಧಾನಬದ್ಧವಾದ ಸೌಲಭ್ಯಗಳನ್ನು ಪೌರ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬ ಸದಸ್ಯರಿಗೆ ಒದಗಿಸಿಕೊಡುವ ಮೂಲಕ ಪುರಸಭೆ ಆಡಳಿತ ಮಂಡಳಿಯು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದೆ. ಪೌರ ಕಾರ್ಮಿಕರು ಏನೇ ಕಷ್ಟ ಬಂದರೂ ಎದೆಗುಂದಬೇಕಾಗಿಲ್ಲ. ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ದಿಕ್ಕಿನಲ್ಲಿ ಪುರಸಭೆ ಆಡಳಿತ ಮಂಡಳಿಯು ನಿಮ್ಮೊಂದಿಗಿದೆ. ನೀವು ಯಾವುದಕ್ಕೂ ಹೆದರಬೇಡಿ, ಜಗ್ಗಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಪುರಸಭೆ ಅಧ್ಯಕ್ಷತೆ ಪಂಕಜ್ ಅಭಯ ನೀಡಿದ್ದಾರೆ. ಪುರಸಭೆಯ ಹಿರಿಯ ಸದಸ್ಯ ಡಿ ಪ್ರೇಮ್ ಕುಮಾರ್ ಮಾತನಾಡಿ, ಪುರಸಭೆಯು ಪೌರ ಕಾರ್ಮಿಕರಿಗೆ ಭಿಕ್ಷೆ ನೀಡುವುದು ಬೇಕಾಗಿಲ್ಲ. ಪ್ರತಿ ತಿಂಗಳು ಅವರಿಗೆ ಸಂವಿಧಾನಬದ್ಧವಾಗಿ ಅವರು ಮಾಡಿರುವ ಕೆಲಸಕ್ಕೆ ವೇತನ ನೀಡುವುದನ್ನು ಪುರಸಭಾ ಆಡಳಿತ ಮಂಡಳಿಯು ಮೊದಲು ರೂಢಿಸಿಕೊಳ್ಳಬೇಕು. ಪಟ್ಟಣದ ವ್ಯಾಪ್ತಿಯಲ್ಲಿ ಕೇವಲ 9 ಜನ ಪೌರ ಕಾರ್ಮಿಕರಿಗೆ ಮಾತ್ರ ಮನೆಗಳನ್ನು ವಿತರಣೆ ಮಾಡಲಾಗಿದೆ. ಇನ್ನು 50ಕ್ಕೂ ಹೆಚ್ಚು ಕುಟುಂಬಗಳು ಸ್ವಂತ ಮನೆ ಇಲ್ಲದೆ ಪರಿತಪಿಸ್ತಾ ಇವೆ. ನೀವು ದುಡಿಯುವ ವರ್ಗದ ಜನರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸೋದು ಬೇಡ. ಮೊದಲು ಪೌರ ಕಾರ್ಮಿಕರಿಗೆ ನ್ಯಾಯಯುತವಾಗಿ ನೀಡಬೇಕಾದ ಸೌಲಭ್ಯಗಳನ್ನು ತಲುಪಿಸಿ ಎಂದು ಪುರಸಭಾಧ್ಯಕ್ಷರ ವಿರುದ್ಧ ಪ್ರೇಮ್ಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪುರಸಭೆಯ ಹಿರಿಯ ಸದಸ್ಯ ಕೆಸಿ ಮಂಜುನಾಥ್ ಮಾತನಾಡಿ, ಪೌರ ಕಾರ್ಮಿಕರು ಆರ್ಥಿಕ ಸ್ವಾವಲಂಬನೆ ಸಾಧಿಸಿ ಮುನ್ನಡೆಯುವ ಕಾರ್ಯಕ್ರಮಗಳನ್ನು ರೂಪಿಸುವ ದಿಕ್ಕಿನಲ್ಲಿ ಪುರಸಭೆಯು ಕಾರ್ಯೋನ್ಮುಖವಾಗಬೇಕಾಗಿದೆ. ಪೌರ ಕಾರ್ಮಿಕರು ತಮ್ಮ ಮಕ್ಕಳನ್ನ ಕಡ್ಡಾಯವಾಗಿ ಶಾಲೆಗೆ ಕಳುಹಿಸಿ ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯನ್ನ ತುಂಬಿ ವಿವಿಧ ಸರ್ಕಾರಿ ಹುದ್ದೆಗಳನ್ನು ಅಲಂಕರಿಸಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಸಾಧನೆ ಮಾಡಲು ಅನುವು ಮಾಡಿಕೊಡಬೇಕು. ಪೌರ ಕಾರ್ಮಿಕರು ಯಾವುದೇ ದುಶ್ಚಟಗಳಿಗೆ ಒಳಗಾಗದೆ ತಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಂಡು ಶಿಸ್ತುಬದ್ಧವಾಗಿ ಜೀವನ ನಡೆಸುವ ಜೊತೆಗೆ ಪಟ್ಟಣದ ಜನತೆಯ ಆರೋಗ್ಯವನ್ನು ಕಾಪಾಡಲು ಮುಂದಾಗಬೇಕು ಎಂದು ಕಿವಿಮಾತನ್ನ ಹೇಳಿದರು. ಪುರಸಭೆಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಆರ್ ರವೀಂದ್ರಬಾಬು ಮಾತನಾಡಿ, ಪೌರ ಕಾರ್ಮಿಕರ ದಿನಾಚರಣೆಯನ್ನ ಹಬ್ಬದಂತೆ ಸಡಗರ ಸಂತೋಷದಿಂದ ಆಚರಿಸಬೇಕು. ತಳಿರು ತೋರಣಗಳಿಂದ ಪಟ್ಟಣವನ್ನ ಸಿಂಗರಿಸಿ ಮೆರವಣಿಗೆ ನೀಡಿ ನಡೆಸಿ ಸಮಾಜಕ್ಕೆ ಹೊಸ ಸಂದೇಶವನ್ನ ನೀಡುವ ದಿಕ್ಕಿನಲ್ಲಿ ಕಾರ್ಯಕ್ರಮ ರೂಪಿತವಾಗಬೇಕು. ಪೌರ ಕಾರ್ಮಿಕರ ದಿನಾಚರಣೆ ಎಂದು ಮಾತ್ರ ಪೌರ ಕಾರ್ಮಿಕರನ್ನ ಹಾಡಿ ಹೊಗಳಿ ನಂತರ ಅವರನ್ನ ಕಡೆಗಣಿಸಿದ್ರೆ ಆ ಭಗವಂತನು ಕೂಡ ನಮ್ಮನ್ನ ಕ್ಷಮಿಸುವುದಿಲ್ಲ ಎಂದು ರವೀಂದ್ರ ಬಾಬು ಹೇಳಿದರು. ಪುರಸಭೆ ಉಪಾಧ್ಯಕ್ಷ ಸೌಭಾಗ್ಯ ಉಮೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಚ್ಎನ್ ಪ್ರವೀಣ್, ಸದಸ್ಯರಾದ ಎಸ್ ಸಂತೋಷ್ ಕುಮಾರ್, ಶಾಮಿಯಾನ ತಿಮ್ಮೇಗೌಡ, ಇಂದ್ರಾಣಿ ವಿಶ್ವನಾಥ್, ಅಜ್ಮತುಲ್ಲಾ ಶರೀಫ್, ಶುಭಗಿರೀಶ್, ಶೋಭಾ ದಿನೇಶ್, ಮಹೇಶ್, ಕಲ್ಪನಾ ದೇವರಾಜು, ಎಚ್ಆರ್ ಲೋಕೇಶ್, ಕೆಪಿ ವಾಸು, ಮುಖ್ಯಾಧಿಕಾರಿ ಅಶೋಕ್, ಕಚೇರಿಯ ವ್ಯವಸ್ಥಾಪಕಿ ಕಾಂಚನ, ಹಿರಿಯ ಪ್ರಥಮ ದರ್ಜೆ ಸಹಾಯಕ ಎಚ್ಪಿ ನಾಗರಾಜು, ಪರಿಸರ ಇಂಜಿನಿಯರ್ ಪ್ರಿಯಾಂಕಾ, ಹಿರಿಯ ಆರೋಗ್ಯ ಪರೀಕ್ಷಕ ಅಶೋಕ್, ಪೌರಕಾರ್ಮಿಕ ಸಂಘದ ಅಧ್ಯಕ್ಷ ಚಲ್ವರಾಜು, ಮೇಸ್ತ್ರಿ ಮುತ್ತಯ್ಯ, ರಶ್ಮಿ ಕೆಎನ್, ಶಾರದಾ, ರತ್ನಮ್ಮ, ಶಾರದಮ್ಮ, ಶ್ರೀನಾಥ್, ಪುಟ್ಟ ದೇವರಾಜು ಸೇರಿದಂತೆ ನೂರಾರು ಪೌರ ಕಾರ್ಮಿಕರ ಕುಟುಂಬದ ಸದಸ್ಯರುಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೌರ ಕಾರ್ಮಿಕರೊಂದಿಗೆ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರದ ವಿಭಾಗದ ಅಡಿಯಲ್ಲಿ ಎಲ್ಲ ವಸತಿ ರಹಿತ ನಿರ್ಗತಿಕರಿಗೆ ವಸತಿಯನ್ನ ಒದಗಿಸಿಕೊಡುವ ಅಂಗೀಕಾರ ಆಂದೋಲನದ ಬಗ್ಗೆ ಅರಿವಿನ ಜಾಗೃತಿಯನ್ನ ಮೂಡಿಸಲಾಯಿತು. Bureau report doctor KR Neelakantha, 4 Mandya.
ನಿಮ್ ಸರ್ಕಾರ ಮಟ್ಟದಲ್ಲಿ ನಮ್ಮ 24/7 ಅಲ್ಲಿ ನಿಮ್ಗೆ ಶೂಗಳು ಕೊಡ್ತಾರೆ. SWM ಕಾರ್ಯಕ್ರಮದಲ್ಲಿ ಸರ್ಕಾರ ಕಾರ್ಯಕ್ರಮ ಬಿಟ್ರೆ ನಿಮ್ಗೆ ಬೇರೆ ತರದ ಅನುಕೂಲ ಯಾವ್ದು ಆಗ್ತಾ ಇಲ್ಲ. ಹಾಗಾಗಿ ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡೋ ನಿಟ್ಟಿನಲ್ಲಿ ನೀವು ಬಾಳೋದಿಲ್ವೋ, ಎಲ್ಲಿವರೆಗೂ ಎದುರ್ಕತ್ತೀರೋ ಅಲ್ಲಿವರೆಗೂ ಹಿಂಗೇನೆ. ಇವತ್ತು ನಿಮ್ಮನ್ನ ನಮ್ಗೆ ಯಾಕೆ ಕೊಡ್ತಾರ ಪ್ರಶ್ನೆ ಮಾಡೋ ಮಕ್ಕಳನ್ನ ಬೆಳಿಬೇಕು. ಇವತ್ತು ಪೌರಕಾರ್ಮಿಕ ಮಕ್ಕಳು ಪೌರಕಾರ್ಮಿಕರೇ ಆಗ್ಬೇಕಾ? IAS ಅಧಿಕಾರಿ ಆಗ್ಬಾರ್ದಾ? ಜಿಲ್ಲಾಧಿಕಾರಿಗಳಾಗ್ಬಾರ್ದಾ? SP ಆಗ್ಬಾರ್ದು? ಏನಾಗ್ಬೇಕು ಆಗ್ಬೇಕು ಅಂತಂದ್ರೆ ದಯಮಾಡಿ ನಿಮ್ಮ ಮಕ್ಕಳನ್ನ ಎಜುಕೇಶನ್ ಕೊಡೋ ಮಕ್ಕಳು ತಗೊಳ್ಳಿ. ಇವತ್ತು ಯಾರ ಅಂಗಲ್ಲೂ ನೀವಿಲ್ಲ, ಸರ್ಕಾರದಂಗಲ್ಲಿ ಇದ್ದೀರಿ, ಸರ್ಕಾರ ಸಂಬಳ ತಗೋತಾ ಇದ್ದೀರಿ. ಪ್ರತಿಯೊಬ್ಬ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಿಸಿ, ವಿದ್ಯಾಭ್ಯಾಸ ಮಾಡಿ ನಿಮ್ಮ ಮನೆ ನಿಮ್ಮನ್ನ ಒಬ್ಬ ಅಧಿಕಾರಿಗಳಾಗ.
ತಂದಿರ್ತಾರೆ. ನಾವು ಇದುವರೆಗೂ ನಿಮ್ನ ನೋಡ್ಕೊಂಡಿದೀವಿ, ನೀವು ನಮ್ ಜೊತೆ ಆ ತರನೇ ಇದ್ದೀರಾ, ನಡ್ಕೊಂಡಿದ್ದೀರಾ, ನಾವು ನಿಮ್ ಜೊತೆ ಆ ತರ ಇದ್ದೀವಿ. ಯಾರು ಬೇಜಾರು ಮಾಡ್ಕೊಳ್ದಂಗೆ ನಮ್ಗೆ ಸ್ಪಂದಿಸ್ಕೊಂಡು ನಮ್ ಸಹಕರಿಸ್ಬೇಕು ಅಂತ ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡ್ತಾರೆ. ನಾವು ಈಗ ಹೊಸದಾಗಿ ಆಗಿರೋ ಅಧ್ಯಕ್ಷರಾಗಿರೋದ್ರಿಂದ ನಮಗೂ ಏನು ತಿಳ್ಕೊಳ್ಳೋದು ಮಾಡೋದು ಇರುತ್ತೆ. ನಾವು ಕೊನೆವರೆಗೂ ಇರೋವರೆಗೂ ನಮ್ಗೆ ಏನು ಸಹಾಯ ಬೇಕು, ನಮ್ಗೇನು ಐತೆ, ನಿಮ್ಗೆ ಏನ್ ಮಾಡ್ಕೊಡ್ಬೇಕು, ಸರ್ಕಾರ ಸವಲತ್ತು ನಮ್ಮಪ್ಪನ ಮನೆ ನಾನ್ ಕೊಡಲ್ಲ, ಸರ್ಕಾರ ಏನ್ ಕೊಡೋದು ಅದು ಕಲ್ಪಿಸಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ನಮ್ಮ ಸದಸ್ಯರುಗಳು ಯಾರು ಅಭ್ಯಂತರ ಇಲ್ಲ, ನಮ್ಗೇನೈತೆ ಕೊಡಿಸ್ತೀವಿ. ಮತ್ತೆ ಸೈಟ್ಗಳು ಎಲ್ಲಾನು ವ್ಯವಸ್ಥೆ ಮಾಡ್ತಾ ಇದೀವಿ ಹೇಳಿದ್ರು, ಈಗ ಎಲ್ಲಾನು ನಾವು ರೆಡಿ ಮಾಡ್ತಾ ಇದ್ದೀವಿ, ನಾವು ಕೊಡ್ತೀವಿ. ಯಾರು ಸಂಬಳ ಕೊಟ್ಟಿಲ್ಲ ಏನಿಲ್ಲ, ನಿಮ್ಗೆ ಯಾವಾಗ ನಾವ್ ಇರೋವರೆಗೂ ನಿಮ್ಗೆ ಏನ್ ಲಾಸ್ಟ್ ವರೆಗೂ ಸಂಬಳ ಬೇಕು ಬೇಡ ನಾವ್ ನೋಡ್ಕೋತೀವಿ, ನಾವ್ ಕೊಡೋದು ನಮಗ್ ಗೊತ್ತೈತೆ.
ನೀವು ಅದರ ಬಗ್ಗೆ ನೀವು ಬೇಜಾರ್ ಮಾಡ್ಕೋಬೇಡಿ. ಯಾರೋ ಹೇಳಿದ್ರು ಅವ್ರು ಇನ್ನೊಂದು ಹೇಳ್ತಾರೆ, ಇನ್ನೊಂದ್ ಮಾಡ್ತಾರೆ, ಅವೇನಿಲ್ಲ. ನಮ್ಗೆ ನಿಮ್ ಸಂಬಳ ಕೊಡೋ ಯಾವ ಅಭ್ಯಂತರ ಇಲ್ಲ. ಆಗು ಹೋಗುಗಳು ಏನೇ ಇರುತ್ತೆ, ನಾವು ಕೊಟ್ಟೆ ಕೊಡ್ತೀವಿ ನಿಮ್ಗೆ ಸಂಬಳ. ಅದ್ರ ಮೇಲೆ ಯಾರು ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಎಲ್ಲ ನೀವು ಸ್ವಚ್ಛತೆ ಮಾಡದೆ ಹೋದ್ರೆ ಪುರಸಭೆಯಲ್ಲಿ ಮತ್ತೆ ನಗರ ಇದು ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಮಾಡಿದವರು ಯಾರು ಸ್ವಚ್ಛವಾಗಿರಕ್ ಸಾಧ್ಯ ಇಲ್ಲ. ನಿಮ್ಮಿಂದಲೇ ನಮ್ಗೆ, ನಾವಿಂದ ನಿಮ್ಗೆ ನಮ್ಮ ಮಾವ ಮಕ್ಕಳ ತರ ನಿಮ್ಮನ್ನ ನೋಡ್ಕೊಂಡಿದ್ದಾರೆ ಆ ಕಾಲದಿಂದನೂ. ಈಗ ನಾವು ಸೊಸೆಯಾಗಿ ಅವರನ್ನ ಪಾಲಿಸ್ತೀವಿ. ಅದ್ರ ಬಗ್ಗೆ.
ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಮುಖ್ಯಾಧಿಕಾರಿಗಳೇ, ಅವರೆಲ್ಲ ಉಪಸ್ಥಿತರೆ. ಈ ದಿವಸ ಸರ್ಕಾರದ ಆದೇಶದ ಮೇರೆಗೆ ನಾವು ಪೌರ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಈಗ ಇಲ್ಲೆಲ್ಲ ಈ ಸದಸ್ಯರು ಮಾತಾಡಿದ್ರು, ನಾವು 5 ವರ್ಷ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಪೌರ ಕಾರ್ಮಿಕರಿಗೆ ಸರ್ಕಾರದ ಸವಲತ್ತು ಬಿಟ್ಟು ಬೇರೆ ಸವಲತ್ತು ಯಾವುದು ಕೊಡ್ತಾ ಇಲ್ಲ ಅಂತ. ನಿಜ, ನಾವು ಇದುವರೆಗೂ ಎಲ್ಲಾ ಪಕ್ಷದಲ್ಲೂ ನಮಗೆ ಭಾಷಣ ಬಿಗಿತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಒಂದು ನಿವೇಶನ ಕೊಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರದ ಆರ್ಡರ್ ಇದೆ, ಪೌರ ಕಾರ್ಮಿಕರಿಗೆ ಅಂತಾನೆ ಮೀಸಲಾತಿ ಮಾಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನೀವೆಲ್ಲ ಬದುಕ್ತಾ ಇದ್ದೀರಿ. ಅವರಿಗೆ ಸಂವಿಧಾನದಡಿಯಲ್ಲಿ ನಿಮ್ಗೆ ಸೀಟು ಕೊಡ್ಬೇಕು ಅಂತ ಹಕ್ಕಿದೆ, ಕೊಡಕ್ಕಾಗ್ತಾ ಇಲ್ಲ. ಯಾಕೆ ನಮ್ಮೆಲ್ಲ ನಿರ್ಲಕ್ಷ್ಯತೆ. ಇವತ್ತು ಕಸ ಗುಡಿಸ್ಬೇಕಾದ್ರೆ ನೀವು ಬೇಕು, ಊರ್ ಚಂದ ಮಾಡ್ಬೇಕಾದ್ರೆ ನೀವು ಬೇಕು, ಊರಿಗೆ ತೋರಣ ಕಟ್ಟಕ್ಕೆ ನೀವುಗಳು ಬೇಕು, ಪ್ರಶಸ್ತಿ ತಗೊಳಕ್ಕೆ ನಾವಾಗಿ ಡೆಲ್ಲಿ ಪ್ರಶಸ್ತಿ ತಗೋತೀವಿ. ಆ ಗತಿ ಆಗೈತೆ ನಮ್ದು. ನೀವ್ ಯಾರು ಪ್ರಶಸ್ತಿ ತಗೊಳ್ಳೋ ಇರೋದಿಲ್ಲ. ಇವತ್ತು ನಿಮ್ಮ ಆರೋಗ್ಯದ ಬಗ್ಗೆ ಆಲಸ್ಯ ವಹಿಸ್ಬೇಡಿ, ಆರೋಗ್ಯದ ಬಗ್ಗೆ ನಿಗಾ ವಹಿಸಿ. ಇವತ್ತು ಯಾರೂ ಆಗಲ್ಲ. ಆ ಕಸದಲ್ಲಿ ಇಸ್ಪಾಗ್ಬೋದು, ನಿಮ್ ಲಿವರ್ ಡ್ಯಾಮೇಜ್ ಆಗ್ಬೋದು.
ನಾನು ಮಾಡ್ತೀನಿ. ನಾನು ಒಬ್ಬ ಸರ್ಕಾರಿ ನೌಕರನ ಮಗ, ನಾನು ಕೂಡ ಅವ್ರ ಕಷ್ಟದಲ್ಲಿ ಭಾಗಿಯಾಗ್ತೀನಿ. ಇವತ್ತು ಇಡೀ ದೇಶದಲ್ಲಿ ಆದ್ರೂ ಕರ್ನಾಟಕ ಸರ್ಕಾರ ಪೌರ ಕಾರ್ಮಿಕರು ದಿನಾಚರಣೆ ರಜಾ ಘೋಷಣೆ ಮಾಡಬೇಕು ಅಂತ ತಮ್ಮ ಮುಖೇನ ಅಧ್ಯಕ್ಷರು ರೆಜುಲೇಷನ್ ಮಾಡಿ ಸರ್ಕಾರ ಗೊತ್ತಾಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಆಗಿದೆಯಾ? ರಜಾ ಘೋಷಣೆ ಆಗಿದೆಯಾ? Thank you. ಅದಾಗ್ಬೇಕು. ಇನ್ನು ಸವಲತ್ತುಗಳು, ಅವ್ರಿಗೆ ಹೆಲ್ತ್ ಇನ್ಸೂರೆನ್ಸ್ ಇರ್ಬೋದು, ಸಮವಸ್ತ್ರ ಇರ್ಬೋದು, ಬೇರೆ ಏನೇ ಇದ್ರೂ ಕೂಡ ನಮ್ಮ ಪುರಸಭಾ ಅಧ್ಯಕ್ಷರು ಜೊತೆ ನಾವು ಸೇರ್ತೀವಿ, ಅವ್ರು ಉಪಯೋಗಿಸ್ಕೋಬೇಕು. ಅವ್ರಿಗೆ ಎಲ್ಲ ಬರೀ ಭಾಷಣ ಮಾಡಿ ಹೋಗಕ್ ಪ್ರಯೋಜನ ಇಲ್ಲ, ನಂಗೆ ಮಾತಾಡಕ್ಕೂ ಇಷ್ಟ ಇಲ್ಲ. ಅದರಿಂದ ಇರೋ ದಿನದಲ್ಲಿ ಅವ್ರಿಗೆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು, ಅವ್ರ ಕಷ್ಟದಲ್ಲಿ ಭಾಗಿಯಾಗ್ಬೇಕು, ಅವರೆಲ್ಲರೂ ಕೂಡ ನೆಮ್ಮದಿಯಾಗಿ ಸಂತೋಷವಾಗಿ ಇರ್ಬೇಕು ಅಂತೇಳಿ ಆ ದೇವರ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು.
ಅದನ್ನ ಮಾಡ್ಸಕ್ ಹೋಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ದಯಮಾಡಿ ನಾವು ಎರಡು ಮಾತಾಡಕ್ ಅವಕಾಶ ಕೊಟ್ಟಾಗ ಇಂಥದ್ದೊಂದು ನಿಮ್ಮ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಅನ್ಕೋತಾ ಇದ್ದೀನಿ. ದಯಮಾಡಿ ಅದರಿಂದ ಏನೂ ನಿಮ್ ಖರ್ಚಾಗೋದಿಲ್ಲ. ಇವ್ರಿಗೆ ESI PF ಇರ್ಬೋದು, ಕೆಲವ್ರಿಗೆ ಇಲ್ಲದೆ ಇದ್ದಾಗ ಐತಲ್ವ ಸರ್ ಇದಕ್ಕೆ ಇವ್ರಿಗೆ ಇನ್ಶೂರೆನ್ಸ್ ಎಲ್ಲರಿಗೂ ಅದರಿಂದ ಆಗಿದೆಯಲ್ವಾ? ಮತ್ತೆ ಇನ್ಶೂರೆನ್ಸ್ ಅಂತಂದ್ರೆ ಅದು ಮೆಡಿಕಲ್ ಇನ್ಶೂರೆನ್ಸಾ? ಆಹಾ, ನೀವು ಹೇಳ್ಬೋದು ಸರ್, ಅವ್ರಿಗೆ ಏನಾದ್ರು ಹತಾಚುರಿ ಆದ್ರೆ ದುಡ್ಡು ಬರುತ್ತೆ, ಅದು ಪ್ರಾವಿಡೆಂಟ್ ಫಂಡ್ ಬರ್ತದೆ. ಹೆಲ್ತ್ ಇನ್ಶೂರೆನ್ಸ್ ನಾನು ಹೇಳ್ತಾ ಇರೋದು. ಹೆಲ್ತ್ ಇನ್ಶೂರೆನ್ಸ್ ಇದೆಯಾ? ಆ? ಅಲ್ಲ, ಇವ್ರಿಗೆ ಯಾರಿಗೆ ಪರ್ಮನೆಂಟ್ ಅವ್ರಿಗೆ ಇರ್ತದೆ, ಸರ್ಕಾರ ಸವಲತ್ತು ಕೊಡ್ತದೆ. ಈ ಇವ್ರಿಗೆ ಕಾಂಟ್ರಾಕ್ಟ್ ಬೇಸಿಸ್ ಇರೋರ್ಗೆ?